ನಿನ್ನಯ ಬಲು ಏನು ನಿನ್ನ ತಾಗಡ ನಿನ್ನ ನಿನ್ನ ತಾರೆ ತದಿನ್ನ ತಾರೆ ತದಿನ್ನ ತಾರೆ ತದಿನ್ನ ತಾ ತೈ ತೈ ತದೆ ನಿನ್ನಯ ಬಲು ಏನೋ, ನಿನ್ನಯ ಬಲು ಏನೋ, ಬಲು ಏನೋ, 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 ಬಲು ಏನೋ, ನಿನ್ನಯ ಬಲು ಬಲು, ನಿನ್ನಯ ಬಲು ಏನು, ಬಲು ಏನು, ನಿನ್ನಯ ಬಲು ಏನ ಏನ ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು ಏನು. ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ನಿರೀಕ್ಷಿಪೆನು, ನಿರೀಕ್ಷಿಪೆನು. ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು, ನಿರೀಕ್ಷಿಪೆನು, ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ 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 ಅರ್ಜುನ, ಸಣ್ಣವ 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 ಅರ್ಜುನ ಚಿನ್ನರು ಯಮಳರು ಚಿನ್ನರು ಯಮಳರು ಯಮಳರು ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಚಿನ್ನರು ಯಮಳರು ಚಿನ್ನರು ಯಮಳರು ಸಣ್ಣವ ಅರ್ಜುನ
ನಾನು ಯಮಳರು
ಚಿನ್ನರು ಯಮಳರು
ಅರ್ಜುನ ಸಣ್ಣವ
ಸಣ್ಣವನ ಅರ್ಜುನ ಚಿನ್ನರು ಯಮಳರು
ಅರ್ಜುನ ಸಣ್ಣವ ಚಿನ್ನರು ಯಮಳರು
ಚಿನ್ನರು ಯಮಳರು ಅರ್ಜುನ ಸಣ್ಣವ
ಚಿನ್ನರು ಯಮಳರು ಸಣ್ಣವ ಅರ್ಜುನ.
ಅರ್ಜುನ ಸಣ್ಣವ ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಚಿನ್ನರು ಯಮಳರು ಚಿನ್ನರು ಯಮಳರು ಎನ್ನಿ ಭೀಮನ ಎನ್ನೆದಿರಿಗೆ ಬಿಡು ನಿನ್ನಯ ಬಲು ಏನು.
ಸಂತೋಷ ಆಯಿತು ಧರ್ಮರಾಯ, ನಿನ್ನ ಮಾತನ್ನ ಕೇಳಿ ಎದೆಯುಬ್ಬಿ ಹೋಯಿತು.
ಹ್ಮ್ ಹ ಹ
ಓ, ಇಷ್ಟೇ ಸಣ್ಣ ಬಾಯಲ್ಲಿ ಅದು ಎಷ್ಟು ದೊಡ್ಡ ಮಾತು ಉರುಳಿಸಿಬಿಟ್ಟಿಯೋ ಧರ್ಮನಂದನ.
ಹ ಹ್ಮ್ ಆ
ಅದಲ್ಲದೆ ಇದ್ರೆ ನಾನು ಆಯ್ಕೆ ಮಾಡಿರುವಂತಹ ಏಗಧಾ ಯುದ್ಧಕ್ಕೆ ಯಾರನ್ನೇ ಆಯ್ಕೆ ಮಾಡಿದರು ಬರ್ತೇವೆ.
ಆ ಹ ಹ್ಮ್ ಹೌದು, ಯುದ್ಧಕ್ಕೆ ಬರ್ತೇನೆ.
ನೀನು ನಿನ್ನಯ ಬಲ ಏನು ನಿನಗೆ ಗೊತ್ತಿಲ್ಲ.
ಆ
ನೀನು ಎಷ್ಟು ಬಲಾಢ್ಯ, ನಿನ್ನಲ್ಲೆಷ್ಟು ಚಾಕಚಕ್ಯತೆ ಇದೆ, ಹೋರಾಟಗಳಲ್ಲಿ ನೀನೆಷ್ಟು ನಿಸ್ಸೀಮ ಎನ್ನುವ ಪರಿಜ್ಞಾನ ನಿನಗಿಲ್ವೇ ಇಲ್ಲ.
ಹ ಹ್ಮ್ ಆ ಹ ಓಹೋ ಆ
ನೀನೆಲ್ಲ ಇದಕ್ಕಾಗುವ ವ್ಯಕ್ತಿ ಅಲ್ಲ.
ಮತ್ತೆ
ಹಾಗಂತ ಯಾವುದಕ್ಕೂ ಆಗುವುದಿಲ್ಲವೋ?
ಹ ಹ
ಬೇಕು ನೀನು. ವಿರಾಟ ನಗರದಲ್ಲಿ ಕಂಕ ಸನ್ಯಾಸಿಯಾಗಿ ದೇವ್ರ ಕೋಣೆ ಸೇರ್ಕೊಂಡಿದ್ಯಂತಲ್ಲ.
ಹ ಹ್ಮ್ ಹೌದು.
ಹರ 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 ಶಂಭೋ ಮಹಾದೇವ ಅಲ್ವಾ?
ಹ್ಮ್
ನೀನು ಮಾಡ್ಕೊಂಡಿದ್ದದ್ದು ದೇವ್ರ ಪೂಜೆ, ನೀನು ಅದಕ್ಕಾದೀತು.
ಹ ಓ
ನಿನಗೊಂದು ಒಳ್ಳೆ ಸೂಚನೆ ಕೊಡ್ಲ, ನಿನಗಿದೆಲ್ಲ ಬೇಡ, ಇನ್ನು ಮುಂದಾದರೂ ನೀನು ಎಲ್ಲಾದರೂ ದೇವ್ರ ಪೂಜೆ ಮಾಡ್ಕೊಂಡಿರುವುದೇ ಒಳ್ಳೆಯದು, ಯೋಗ್ಯ ಕೆಲಸ.
ಏನದು? ಹ ಹೌದಾ? ನಾ ಅದಕ್ಕೇ ಆದೀತು.
ಅದಕ್ಕಲ್ಲ ಮತ್ತೊಂದುಂಟು.
ಹ ಹ ಹ
ಯಾವ್ದಳು?
ಸರಿ.
ಹ್ಮ್ ಹ್ಮ್ ಹೌದು.
ಅವ್ನು ಕರ್ಕೊಂಡು ಹೋಗ್ತಿದ್ಯಲ್ಲ ಯಾರು? ಏಯ್, ಅದು ದ್ಯೂತ, ಅದಕ್ಕೆ ನೀನಾದೀತು.
ಹಾ ದ್ಯೂತ್. ಹಾ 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 ಇದ್ದಾನೆ.
ಗದಾಯುದ್ಧಕ್ಕೆ ನೀನಾಗಲಿಕ್ಕಿಲ್ಲ. ಆಮೇಲೆ ಅರ್ಜುನ ಅವ ಇದ್ದಾನೆ ಇದ್ದಾನೆ ಇದ್ದಾನಪ್ಪ.
ಹಾ ಯುದ್ಧಕ್ಕೆ ಸಿದ್ಧನಾಗುತ್ತಿದ್ದಾನೆ.
ಅವ ಅವ ಸಿದ್ಧನಾಗಬಹುದು.
ಹಾ
ನಮಗೆ ನಾವು ಆಯ್ಕೆ ಮಾಡಿಕೊಳ್ಳುವಾಗ ಯಾರನ್ನ ಆಯ್ಕೆ ಮಾಡಬೇಕು ಎನ್ನುವ ಪ್ರಜ್ಞೆ ಇಲ್ಲದೆ ಇದ್ದವರು ಅಂತ ಮಾಡಿದೀಯ.
ಹ್ಮ್ ಹ್ಮ್ ಹಾ
ಅವ ಯಾವುದಕ್ಕಾದೀತು?
ಹಾ
ಬಾಣಪ್ರಯೋಗಕ್ಕೆ, ಬಿಲ್ಲುಗಾರಿಕೆಗೆ, ಅದರಲ್ಲಿ ಅವ ನಿಸ್ಸೀಮ.
ಹಾ ಹ್ಮ್ ಹಾ
ಹಾಗಂತ ಗದಾಯುದ್ಧಕ್ಕೆ ಅರ್ಜುನ್ ಸಣ್ಣವ.
ಹಾ ಹೋ ಹೋ
ನಿಮ್ಮಲ್ಲಿ ಈಗ ಅವ ಮಧ್ಯಮ ಪಾಂಡವಿ, ದೊಡ್ಡ ದೊಡ್ಡ ಅವಕಾಶ ಎಲ್ಲ ಅವನಿಗೆ ಕೊಟ್ಟು ಅವನನ್ನೊಂದು ದೊಡ್ಡ ಮಾಡಿ ಹಾಕಿದ್ದೀರಿ ಬಿಟ್ರೆ ನಿಜವಾಗಿ ಅವ ಇನ್ನೂ ಬೆಳಿಬೇಕು, ಇನ್ನೂ ಕಲಿಬೇಕು.
ಹಾ ಹ್ಮ್ ಹ್ಮ್ ಹೌದು. ಹಾ
ಮೂರು ಲೋಕದ ಗಂಡ ಎಲ್ಲ ಪ್ರ ಒಂದು ಹೇಳ ನಿನಗೆ, ಈ ಪ್ರಪಂಚದಲ್ಲಿ ಪ್ರಚಾರದ ಮುಂದೆ ಯಾವುದೂ ಇಲ್ಲ ನೋಡು.
ಹಾ ಏನು? ಹ್ಮ್
ಅವನಲ್ಲಿ ಯೋಗ್ಯತೆ ಉಂಟೋ ಇಲ್ವೋ ಗೊತ್ತಿಲ್ಲ, ಅವನಲ್ಲಿ ಅರ್ಹತೆ ಇಲ್ವೋ ಉಂಟೋ ಗೊತ್ತಿಲ್ಲ.
ಆ ಹಾ
ಮೊನ್ನೆ ಕಲ್ತ, ನಿನ್ನೆ ಬಂದ, ಇವತ್ತು ಹೆಸರು ಮಾಡೇ ಬಿಟ್ಟ.
ಹ್ಮ್
ಒಂದು ದಿವಸದಲ್ಲಿ ಅವನಿಗೊಂದು ಇಲ್ಲದೆ ಇದ್ದು ಬಿರುದಾವಳಿ ಕೊಟ್ಟ ಅವನೊಂದು ದೊಡ್ಡ ಮಾಡಿ ಅವ ಮತ್ತೆ ಉದ್ಧಾರ ಆಗದೆ ಇದ್ದಷ್ಟು ಮಾಡಾಕ್ಬಿಡ್ತಾರೆ ಈಗ.
ಹ್ಮ್ ಹಾ
ಹಾಗಾಗಿ ಒಬ್ಬಳು ಹೆಂಡತಿಗೆ ಪರಿಪೂರ್ಣ ಗಂಡ ಇವ ಆಗಲಿಲ್ಲ.
ಆ
ಅಂಥದ್ರಲ್ಲಿ ಮೂರು ಲೋಕದ ಗಂಡ, ಎಲ್ಲ ಪ್ರಚಾರ ತಂತ್ರ.
ಹಾ
ಹಾಗಂತ ಅವನಿಗೂ ಯೋಗ್ಯತೆ ಉಂಟು, ಗದಾಯುದ್ಧಕ್ಕಲ್ಲ.
ಆ ಹಾ
ಅದೇ ವಿರಾಟ ನಗರದಲ್ಲಿ ಇವನು ಇದ್ದಂತೆ.
ಹಾ ಹ್ಮ್ ಹಾ
ಆ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಅದೇ ನಾವೊಂದು ಜಾತಿ ಅರಗಂಡು. ನೀವು ನೋಡಿದ್ಯಾ ವಿರಾಟ ನಗರದಲ್ಲಿ ಅರಗಂಡು? ನೀ ನೋಡ್ಲಿಲ್ವಾ?
ಹಾ ಹಾ
ಯಾರ ನಿನ್ ತಮ್ಮ?
ಹಾ ಅದೇ ಪಾರ್ಥ.
ಏನು? ಹೌದು, ಏನ್ ಮಾಡಿದ್ದ?
ನಿನಗೆ ಗೊತ್ತುಂಟಲ್ಲ ವಿಚಾರ.
ಅದು ನೀ ನೋಡಿದ್ಯಾ ಇಲ್ವಾ ದಿವಸ?
ನಮ್ಮೊಟ್ಟಿಗೆ ಇದ್ದಾನೆ.
ಓ, ಅರಗಂಡು ಒಟ್ಟಿಗೆ ಇದ್ದದ್ದೇ
ಅಂದರೆ
ಬೃಹನ್ನಳೆ ಹಾಗೆ ಇದ್ದ ಅಲ್ಲಿ.
ಹಾ ಹಾ
ಆಮೇಲೆ ನಾಟ್ಯಾಭ್ಯಾಸ ಮಾಡಿಸ್ತಾ ಇದ್ದಂತೆ. ತತ್ವಂತ ದಿಕ್ಕು ತಕ್ಕ ತಯ್ಯ ತಯ್ಯ ದಿನ ತತ್ವಂತ ದಿಕ್ಕು.
<laughs>
ಅವ ಒಂದು ನಾಲ್ಕು ಹೆಜ್ಜೆ ಹೇಳ್ಕೊಳ್ಳುವುದಕ್ಕಾದೀತು ಬಿಟ್ರೆ ಇದಕ್ಕೆಲ್ಲ ಅಲ್ವೇ ಅಲ್ಲ.
ಹಾ ಹಾ
ಅರ್ಜುನ ಬೇಡ. ಆಮೇಲೆ ಯಮಳರು ನಕುಲ ಸ ಇದ್ದಾರ?
ಹಾ ನಕುಲ ಸಹದೇವರಿದ್ದಾರೆ. ಹೌದು ಹೌದೌದು.
ಇದ್ದಾರ? ಬೇಡ, ಕರಿಬೇಡ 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 ಕರಿಬೇಡ, ಮರ್ಯಾದೆ ಪ್ರಶ್ನೆ, ಕರಿಬೇಡ ಕರಿಬೇಡ.
ಬೇಡವ ಕರೆಯುವುದು?
ಎಲ್ಲ ಎಲ್ಲ ಗೊತ್ತಿದ್ದು ಹೀಗೆ ಮಾಡ್ಬಿಟ್ಟಂತ ಮತ್ತೊಂದು ಮರ್ಯಾದೆ ಪ್ರಶ್ನೆ ಬೇಡ ಬೇಡ, ಅದೆಲ್ಲ ಬೇಡ.
ಕರೆದ್ರೆ ಸಾಕು ಓಡಿ ಬರ್ತಾರೆ ಅವರು.
ಅಲ್ಲ, ನಿನ್ನ ಮರ್ಯಾದೆ ಪ್ರಶ್ನೆ ಅಂದದ್ದು ನಾನು ಅಲ್ಲ, ಕರೆದ್ರೆ ಓಡ್ ಬರ್ತಾರೆ, ಅದಕ್ಕಾಗೆ ಬೇಡ ಅಂತ ಹೇಳಿದ್ದು.
ಬೇಡ. ಸರಿ.
ಒಬ್ಬ ಭೂತಕಾಲವನ್ನು ಹೇಳ್ತಾನೆ, ಇನ್ನೊಬ್ಬ ಭವಿಷ್ಯತ್ ಕಾಲವನ್ನು ಹೇಳ್ತಾನೆ.
ಹಾ ಹಾ
ನಾಳೆ ಆಗುವುದನ್ನು ನಿನ್ನೆ ಆದದ್ದನ್ನು ಹೇಳುವುದು ಬಿಟ್ರೆ ಇವತ್ತಿನ ತುತ್ತಿಗತಿಯನ್ನು ಕೇಳಿದ್ರೆ ಉತ್ತರ ಇಲ್ಲ ಅವರಲ್ಲಿ.
ಹಾ ಹ್ಮ್
ಅಂಥವರಲ್ಲಿ ನಮ್ಮ ಮಾತಿಲ್ಲ. ಆದ್ರಿಂದ ಇವರು ಯಾರು ನಮಗೆ
ಆಶ್ಚರ್ಯ ಮತ್ತೇನಲ್ಲ, ಯುದ್ಧಕ್ಕೆ ನಾನೂ ಬೇಡ, ಅರ್ಜುನ ಸಣ್ಣವ, ನಕುಲ ಸಹದೇವರು ಬೇಡ.
ಯಾಕಪ್ಪ? ಬೇಡ. ಸಣ್ಣವ ಬೇಡ.
ಅಲ್ಲ, ರಣಕ್ಷೇತ್ರದಿಂದ ಪಲಾಯನ ಸೂತ್ರವೋ ಹೇಗೆ ತಮ್ಮದ್ದು?
ಹಾ ಹಾ ಏ ಹೆಡ್ಡ ಓಳು, ನೀವಿದ್ದದ್ದು ಎಷ್ಟು ಜನ?
ಮತ್ತೆ ಐವರು,
ನಾನೀಗ ಬೇಡ ಅಂತ ಹೇಳಿದ್ದೆ ಎಷ್ಟು ಜನರನ್ನ?
ನಾಲ್ವರನ್ನು.
ಹಾ, ಅದರ ಅರ್ಥ ಮತ್ತೊಬ್ಬ ಇದ್ದಾನೆ.
ಹಾ ಹಾ ಹಾ
ನಮಗೂ ಅವನಿಗೂ ಬಹಳ ವರ್ಷದ ಸ್ನೇಹ, ನಮಗೂ ಅವನಿಗೂ ಬಹಳ ವರ್ಷದ ಒಡನಾಟ, ನಮಗೂ ಅವನಿಗೂ ಬಿಡಿಸಲಾರದ ಬಂಧನ.
ಓ ಹಾ ಹ್ಮ್
ಅವನ ಹೆಸರು ಕೇಳಿದ್ರೆ ನನಗೇನು ತಡ್ಕೊಳ್ಳಿಕ್ಕಾಗುವುದಿಲ್ಲ. ಅವನಿಗೂ ನನ್ನ ಹೆಸರು ಕೇಳಿದ್ರೆ ಅದೇ ಅವಸ್ಥೆ.
ಹಾ ಹಾ
ನಮ್ಮ ಸ್ನೇಹದ ಬಗ್ಗೆ ಸರಿಯಾದ ಸಾಕ್ಷಿ ಬೇಕಾ ನಿನಗೆ?
ಹೇಳು.
ಇಬ್ಬರ ಹೆಸರು ಹೇಳಿ ಹೆಸರಿಗೆ ಅಕ್ಕಿ ಹಾಕಿದ್ರೆ ಅಕ್ಕಿ ಬೇಯುವುದೇ ಇಲ್ಲ.
ಓಹೋ ಹಾ ಹ್ಮ್ ಹಾ
ಅಷ್ಟು ಗಾಢ ಸ್ನೇಹ. ಏನಾದರೂ ಸ್ವಲ್ಪ ಹೊತ್ತಿನ ಮಟ್ಟಿಗಾದರೂ ನನ್ನ ಎದುರುಗಡೆಯನ್ನು ವಿಜೃಂಭಿಸುವುದಿದ್ರೆ ನಾನು ನಿಮ್ಮಲ್ಲಿ ಒಬ್ಬನನ್ನು ಆಯ್ಕೆ ಮಾಡಿದ್ದೇನೆ.
ಹಾ ಹಾ
ನಾನು ಆಯ್ಕೆ ಮಾಡಿದ ಅವ
ಹಾ ಇವ ಇವನನ್ನೇ ಯಾಕೆ ಆಯ್ಕೆ ಮಾಡಿದ್ದು?
ಭಾಷೆಯ ಇದ್ದೆಯನು ತತ್ತ ದಿಕ್ಕುತ್ತಾರೆ, ತತ್ತ ದಿಕ್ಕುತ್ತಾರೆ, ತತ್ತ ದಿಕ್ಕುತ್ತಾರೆ, ತತ್ತ ದಿಕ್ಕುತ್ತಾರೆ. ಸಕಲ ಅಪ್ಪೈದರೆಂದರ ಭಾಷೆಯ ಇದ್ದೆಯನು, ಭಾಷೆಯ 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 ಇದ್ದೀಯನು ಎನ್ನನ್ನು ಕಾದಿಬೆ ಎನ್ನುತ್ತವನು, ಎನ್ನನ್ನು ಕಾದಿಬೆ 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 ಎನ್ನುತ್ತವನು. ಈ ಸಮಯದಿ ಬಂದೋಸರಿಸದೆ ಕಟ್ಟಾಸುರ ನಡನ್ ಉಲ್ಲಾಸವ ತೋರಲಿ. ಭಾಷೆಯ ಇದ್ದೀಯ.